ಇರ್ತಕ್ಕಂಥದ್ದು. ಸೊ ಇದನ್ನು ನಾವು ನಮಗೆ ಒಂದು ವೀಕ್ಲಿ ವೀಕ್ಲಿ ಒನ್ ಡೇ ಅಥವಾ 4 ಡೇಸ್ಗೆ ಒಂದ್ಸರಿ ಈ ಥರ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ. ನಂತರ ಈ ಒಂದು ವಾಟರ್ ಒಳಗೆ ಜಾವತ್ ಪೌಡರ್ನ ಮಿಕ್ಸ್ ತೋರಿಸ್ತಿದ್ದೀನಿ. ಸೊ ನೋಡಿ, ಇದು ಗಂಧದ ಪೌಡರು. ಸೊ ಇದು ಪ್ಯೂರ್ ಗಂಧ. ನಿಮಗೆ ಪ್ಯೂರ್ ಗಂಧ ಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿರೋ ಒಂದು ಸ್ಟೋರಲ್ಲೇ ತೆಗೆದುಕೊಳ್ಬೇಕಾಗುತ್ತೆ. ಸ್ವಲ್ಪ ಕಾಸ್ಟ್ಲಿನೂ ಕೂಡ ಆಗಿರುತ್ತೆ. ಸೊ ಪ್ರತಿ ದಿವಸ ನಾವು ದೇವ್ರಿಗೆ ಒಂದು ಅಭಿಷೇಕಕ್ಕಾಗಿರ್ಬೋದು ಮತ್ತು ದೇವ್ರಿಗೆ ಒಂದು ಕುಂಕುಮ ಇಡೋದಕ್ಕಾಗಿರ್ಬೋದು ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಜಾವತ್ ಪೌಡರ್ ಇದೆಯಲ್ಲ, ಈ ಪೌಡರ್ನ ಈ ರೀತಿ ಎಣ್ಣೆಗೆ ಹಾಕಬೇಕಾಗುತ್ತೆ. ಈ ರೀತಿ ಎಣ್ಣೆಗೆ ಹಾಕೋದ್ರಿಂದ ಅದರ Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಈ ಒಂದು ಜಾವತ್ ಪೌಡರ್ನನ್ನು ಯಾವ ರೀತಿ ಯೂಸ್ ಮಾಡೋದು ಮತ್ತು ಯಾವ ಥರ ಇದನ್ನು ಯೂಸ್ ಮಾಡ್ಕೊಳ್ಬೇಕು ಮನೆಗಳಲ್ಲಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಈ ಒಂದು ಜಾವತ್ ಪೌಡರು ನಿಮಗೆ ಯಾವುದೇ ಒಂದು ಆನ್ಲೈನ್ ಶಾಪಲ್ಲೂ ಸಹ ಸಿಗುತ್ತೆ. ನಿಮ್ಮ ಒಂದು ಗ್ರಂಥಿಗೆ ಅಂಗಡಿಯಲ್ಲೂ ಸಹ ಈ ಒಂದು ಪೌಡರ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಇದರ ಹೆಸರು ಬಂದು ಜಾವತ್ ಪೌಡರ್. ನೋಡಿ, ಇದು ಒಂದು 20 ರುಪೀಸ್ ಅಷ್ಟೇ ಪೌಡರ್. ಇದು ಒಂದು ಚಿಕ್ಕ ಡಬ್ಬಿಯಲ್ಲಿ ಒಂದು 100 ml ಅಷ್ಟು ಇರುತ್ತೆ ಅಷ್ಟೇ. ಸೊ ಇನ್ನು ನಿಮಗೆ ಚೆನ್ನಾಗಿ ಕ್ವಾಲಿಟಿಯಾಗಿ ಬೇಕು ಅಂದರೆ ಆದಷ್ಟು ನೀವು ಈ ಥರ ಒಂದು ಲೋಕಲ್ ಬ್ರ್ಯಾಂಡ್ಸ್ಗಳೆಲ್ಲ ಇರುತ್ತೆ. ಸೊ ನೀವು ಒಂದು ಬ್ರ್ಯಾಂಡೆಡಲ್ಲಿ ತೆಗೆದುಕೊಂಡ್ರೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ಅದು ಪ್ಯೂರಿಟಿನೂ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇದರ ಒಂದು ಉಪಯೋಗಗಳನ್ನೆಲ್ಲ ನಾನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಸೊ ಇದನ್ನು ನೋಡಿ, ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಈ ಒಂದು ಪೌಡರು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಿದೆಯಲ್ಲ, ಈ ಒಂದು ಲಕ್ಷ್ಮೀ ದೇವರಿಗೆ ಇದು ತುಂಬ ಇಷ್ಟವಾದಂಥ ಪೌಡರು. ಸೊ ಹಾಗಾಗಿ ಮನೆಯಲ್ಲಿ ಇದನ್ನು ದೀಪಕ್ಕೆ ಮತ್ತು ಅಕ್ಷತೆ ಕಾಳ್ಗೆ ಬಳಸೋದಕ್ಕೆ, ಅಕ್ಷತೆ ಕಾಳೆಲ್ಲ ನಾವು ಮಾಡ್ತಿರ್ತೀವಲ್ಲ, ಹಾಗಾಗಿ ಅದಕ್ಕೆ ಮತ್ತು ಅರ್ಶಿನ ಕುಂಕುಮಕ್ಕೆ ಈ ಥರ ಎಲ್ಲ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಈ ಒಂದು ಜಾವತ್ ಪೌಡರ್ನ ಯಾವ ರೀತಿ ಯೂಸ್ ಮಾಡೋದು ಮತ್ತು ಇದರಿಂದ ಬರ್ತಕ್ಕಂಥ ಫ್ರಾಗ್ರೆನ್ಸ್ ಇರುತ್ತಲ್ಲ, ಸೊ ಆ ಒಂದು ಸ್ಮೆಲ್ಲು ಯಾವ ರೀತಿ ಮನೆಯಲ್ಲಿ ವೈಬ್ರೇಷನ್ ಕ್ರಿಯೇಟ್ ಮಾಡುತ್ತೆ ಅಂತಲೂ ಸಹ ಹೇಳಿ ನಾನು ನಿಮಗೆ ಒಂದೊಂದಾಗಿ ಟಿಪ್ಸ್ ಮುಖಾಂತರ ತೋರಿಸ್ಕೊಡ್ತೀನಿ. ಸೊ ಆದಷ್ಟು ಇದನ್ನು ತುಂಬ ಒಂದು 20 ರೀತಿಯಲ್ಲಿ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಒಂದೊಂದೂ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ಇಲ್ಲಿ ನಿಮಗೆ ಒಂದೊಂದಾಗಿ. ಸೊ ನಂತರ ನಾನು ಇಲ್ಲಿ ಒಂದು ಬಟ್ಲು, ಒಂದು ಬೌಲಷ್ಟು ನೀರು ತೆಗೆದುಕೊಂಡಿದ್ದೀನಿ. ನಂತರ ಇದು 2 ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಇದರೊಳಗೆ ಜಾವತ್ ಪೌಡ್ರಲ್ಲಿ ಯಾವ ಥರ ನಾವು ಮನೆಗೆ ಫ್ರಾಗ್ರೆನ್ಸ್ನ ಮಾಡ್ಬೋದು ಅಂತ ಹೇಳಿ. ಸೊ ಈ ಒಂದು ರೋಸ್ ಪೆಟಲ್ಸ್ ಬಂದು ನಾವು ಡ್ರೈ ಆಗಿರ್ತಕ್ಕಂಥ, ಅಂದರೆ ದೇವ್ರ ಮನೆಗಳಲ್ಲಿ ನಾವು ಡ್ರೈ ಅಂದರೆ ಹುಣಗಿರುತ್ತಲ್ಲ, ಸೊ ಅದನ್ನು ನಾನು ಯೂಸ್ ಮಾಡಿಕೊಂಡು ಮಾಡ್ತಿರ್ತಕ್ಕಂಥದ್ದು. ಸೊ ಇದನ್ನು ನಾವು ನಮಗೆ ಒಂದು ವೀಕ್ಲಿ ವೀಕ್ಲಿ ಒನ್ ಡೇ ಅಥವಾ 4 ಡೇಸ್ಗೆ ಒಂದ್ಸರಿ ಈ ಥರ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ. ನಂತರ ಈ ಒಂದು ವಾಟರ್ ಒಳಗೆ ಜಾವತ್ ಪೌಡರ್ನ ಮಿಕ್ಸ್ ಮಾಡಿ ಅದನ್ನು ಯಾವ ಥರ ಒಂದು ಸ್ಪ್ರಿಂಕಿಂಗ್ ಮಾಡ್ಕೊಳ್ಬೋದು ಮನೆಗೆ ಅಂತ ಹೇಳಿಯೂ ಸಹ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಇಲ್ಲಿ ನಾನು ಒಂದು ಬೌಲಷ್ಟು ನೀರು ತೆಗೆದುಕೊಂಡಿದ್ದೀನಲ್ವ, ಸೊ ನಿಮಗೆ ನೋಡಿಕೊಂಡು ನಿಮಗೆ ಎಷ್ಟು ಯೂಸ್ ಮಾಡ್ತೀರಾ ಅಷ್ಟನ್ನು ಮಾತ್ರ ನೀವು ವಾಟರನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ನಂತರ ಇಲ್ಲಿ ಈ ಒಂದು ಜಾವತ್ ಪೌಡರ್ನ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಒಂದು 1/4 ಟೇಬಲ್ ಸ್ಪೂನಷ್ಟು ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು. ನಂತರ ಮಿಕ್ಸ್ ಆದಮೇಲೆ ಇದನ್ನು ಈ ಥರ ಒಂದು ಸ್ಪ್ರೇ ಬಾಟಲಿಗೆ ಹಾಕಿ ನಾವು ಶೇಕ್ ಮಾಡಿ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡ್ತಿದ್ದೀರಲ್ಲ ಯಾವ ಥರ ಮಿಕ್ಸಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ನಿಮಗೆ ಜಾಸ್ತಿ ಪರ್ಫ್ಯೂಮ್ ಸ್ಮೆಲ್ ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೋದು. ಅಥವಾ ನೀವು 4 ಡೇಸ್ಗೊಂದ್ಸರಿ, ನಾನು ಹೇಳ್ದಾಗೆ ವೀಕ್ ಡೇಸ್ಗೊಂದ್ಸರಿ ನೀವು ಮನೆ ಯಾವಾಗೆಲ್ಲ ಕ್ಲೀನ್ ಮಾಡ್ತೀರಲ್ವ, ಸೊ ಆವಾಗ ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಫ್ರಾಗ್ರೆನ್ಸ್ ವಾಸನೆ. ಸೊ ಮನೆಯೂ ಕೂಡ ತುಂಬ ಫ್ರೆಶ್ ಆಗು ಕೂಡ ಇರುತ್ತೆ. ಸೊ ತುಂಬ ಒಂದು ಯಾವ ರೀತಿ ಇರುತ್ತೆ ಅಂದರೆ ಮನೆ ಒಳಗೆ ಬಂದಿದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿರುತ್ತೆ. ಸೊ ಈ ಒಂದು ಜಾವದ್ ಪೌಡರು ಅಂತ ಹೇಳಿ ಇದರ ಒಂದು ಹೆಸರು. ಇದು ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ, ಶಾಪ್ಗಳಲ್ಲೂ ಸಹ ಸಿಗುತ್ತೆ. ಸೊ ನೀವು ಇದನ್ನು ಬ್ರ್ಯಾಂಡು ಸಹ ತೆಗೆದುಕೊಂಡು ಬರ್ಬೋದು. ಇಲ್ಲಿ ನಾನು ಸ್ವಲ್ಪ ಲೋಕಲ್ ಬ್ರ್ಯಾಂಡೇ ತೊಗೊಂಡು ಬಂದಿದ್ದೀನಿ. ಸೊ ನೀವು ಬ್ರ್ಯಾಂಡ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಕೂಡ ಇರುತ್ತೆ. ಸೊ ನೋಡಿ, ನಾನು ಇದನ್ನು ಯಾವ ಥರ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿ. ಇದು ನೋಡಿ, ನೀರು ಯಾವ ರೀತಿ ತಿಳಿ ಆಗಿದೆ ಅಂತ ಅಲ್ಲವ. ಸೊ ಇದನ್ನು ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ಈ ಥರ ಒಂದು ಪ್ಲೇಟ್ ಇಟ್ಕೊಳ್ಳಿ. ಈ ಬಾಟಲ್ಗೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಈ ಥರ ನಾವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡ್ರೆ ತುಂಬಾ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನಿಮಗೆ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಂಡು ಮಾಡ್ತೀವಿ ಅಂದ್ರೂ ತೊಂದರೆ ಇಲ್ಲ. ಸೊ ಈ ಥರ ಚೆನ್ನಾಗಿ ಶೇಕ್ ಮಾಡ್ಕೊಳ್ಳೋಣ. ಈ ಥರ ಶೇಕ್ ಮಾಡ್ಕೊಂಡು ಆದಮೇಲೆ ಇದು ಒಂದನೇ ಟಿಪ್ಸ್ ಆದರೆ ಇದು ಎರಡನೇ ಟಿಪ್ಸು. ಸೊ ಇದು ನೋಡಿ, ನಾನು ಯಾವ ಥರ ಇದು ಒಂದು ಫ್ಲವರ್ಗೆ ಈ ಒಂದು ಫ್ರಾಗ್ರೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ನೋಡಿ, ಸೊ ಇದು ಲಾಕ್ ಮತ್ತು ಇದೆಲ್ಲ ಇರುತ್ತೆ. ಸೊ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ವಾ? ಸೊ ನಾವು ಈ ಥರ ಸ್ಪ್ರಿಂಕ್ ಮಾಡಿ ಇಡೋದ್ರಿಂದ ಈ ಒಂದು ಫ್ರಾಗ್ರೆನ್ಸ್ ಪೌಡರು ಬಂದು ಲಕ್ಷ್ಮೀ ಪೂಜೆಗೆ ತುಂಬ ಶ್ರೇಷ್ಠವಾದದ್ದು. ಮತ್ತು ಇದನ್ನು ತುಂಬ ರೀತಿಯಾಗಿ ನಾವು ಪೂಜೆಗೂ ಸಹ ಯೂಸ್ ಮಾಡ್ಕೊಳ್ಬೋದು ಈ ಒಂದು ಪೌಡರ್ನ. ಈ ಒಂದು ಪೌಡರ್ನ ನಾನು ಏನೇನಕ್ಕೆಲ್ಲ ಯೂಸ್ ಮಾಡ್ತೀನಿ ಅನ್ನೋದು ಮತ್ತೆ ನಾನು ತೋರಿಸ್ತೀನಿ. ಇವಾಗ ಈ ಥರ ಒಂದು ಪೆಟಲ್ಸ್ಗೆಲ್ಲ ಹಾಕಿ ಇಡೋದ್ರಿಂದ ಒಂದು ಪರ್ಫ್ಯೂಮ್ ಸ್ಮೆಲ್ಲು ನಮ್ಮ ಮನೆಯೆಲ್ಲ ಒಂದು ಸ್ಪ್ರೆಡ್ ಆಗಿ ತುಂಬಾ ಫ್ರೆಶ್ನೆಸ್ ಕ್ರಿಯೇಟ್ ಮಾಡಿರುತ್ತೆ. ಹಾಗಾಗಿ ಈ ಒಂದು ಟಿಪ್ಸನ್ನು ಸಹ ಮಾಡಿ. ನಂತರ ಇಲ್ಲಿ ನಾನು ಡೈಲಿ ಪ್ರತಿನಿತ್ಯ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಿರ್ತೀವಲ್ವ, ಆ ಒಂದು ನೀರಿಗೂ ಸಹ ನಾವು ಈ ಒಂದು ಜಾವದ್ ಪೌಡರ್ನ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಕೂಡ. ಅಂದರೆ ಬೇಡದೇ ಇರೋವಂಥ ಒಂದು ನೆಗೆಟಿವ್ ಎನರ್ಜಿಗಳೆಲ್ಲ ಇರುತ್ತಲ್ಲ, ಆ ಒಂದು ನೆಗೆಟಿವ್ ಎನರ್ಜಿನೆಲ್ಲ ಈ ಒಂದು ಪೌಡರ್ನಿಂದನೂ ಸಹ ನಾವು ಹೊರಗೆ ಹಾಕ್ಬೋದು, ಆ ಒಂದು ಸ್ಮೆಲ್, ಆ ಒಂದು ಪರ್ಫ್ಯೂಮಿಂದ ಅಂತಲೇ ಹೇಳ್ಬೋದು. ನೋಡಿ, ನಾನು ಯಾವ ರೀತಿ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ಜಾವದ್ ಪೌಡರ್ನ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಫ್ರಾಗ್ರೆನ್ಸ್ ಇದೆಯಲ್ಲ, ಸ್ಮೆಲ್ ಇದೆಯಲ್ಲ, ಅದಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಆದಷ್ಟು ಪ್ಯೂರ್ ಇರತಕ್ಕಂಥ ಜಾವದ್ ಪೌಡರ್ನ ತೊಗೊಂಡು ಬಂದು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಮನೆಗೆ ವಾಶ್ ಮಾಡೋದಕ್ಕೆ ಅಂತ ಹೇಳಿ ನಾನು ನೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಯಾವ ಥರ ನೀಟಾಗಿ ಕ್ಲೀನ್ ಕೂಡ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಲ್ವ. ಯಾವ ಥರ ಇದೆ ಅಂತ ಹೇಳಿ. ನಂತರ ಇನ್ನೊಂದು ಟಿಪ್ಸು, ಇದು ಒಂದು ಈ ಥರ ಒಂದು ಪಿಂಗಾಣಿಯಲ್ಲಿ ಬರುತ್ತೆ. ನಿಮ್ಮ ಮನೆಗಳಲ್ಲಿ ಒಂದು ಫ್ರಾಗ್ರೆನ್ಸ್ ಲಿಕ್ವಿಡ್ನ ಹಾಕಿ ಯೂಸ್ ಮಾಡುವಂಥದ್ದು, ಇದನ್ನು ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ಕೆಳಗಡೆ ಒಂದು ದೀಪ ಅನ್ನೋ ಈ ಥರ ಒಂದು ಕ್ಯಾಂಡಲ್ ಸಿಗುತ್ತೆ. ಈ ಒಂದು ಕ್ಯಾಂಡಲ್ನ ಇಟ್ಟು ಇದ್ರ ಮೇಲೆ ನಾವು ಈ ಫ್ರಾಗ್ರೆನ್ಸ್ ಇರೋವಂಥ ಒಂದು ನೀರನ್ನು ಹಾಕ್ಕೊಂಡ್ರೆ ಈ ಜಾದ ಪೌಡರ್ ಇಂದ ನೀರು ಮಾಡಿರ್ತೀವಲ್ವ, ಆ ಒಂದು ನೀರನ್ನು ಇದರೊಳಗೆ ಹಾಕಿ ನಂತರ ಇದನ್ನು ನಾನು ನೋಡಿ ಈ ಥರ ದೀಪ ಹಚ್ಚಿ ನಿಮ್ಮ ಒಂದು ಇಷ್ಟವಾದ ಪ್ಲೇಸಲ್ಲಿ ನಾವು ಇದನ್ನು ಇಟ್ಕೊಳ್ಳೋದ್ರಿಂದ ಆ ಒಂದು ಫ್ರಾಗ್ರೆನ್ಸ್ ಸ್ಮೆಲ್ಲು ರೆಡ್ಯೂಸ್ ಆಗಿ ಮನೆ ಕೂಡ ಫ್ರೆಶ್ ಆಗು ಕೂಡ ಇರುತ್ತೆ. ನೋಡ್ತಿದ್ದೀರಲ್ಲ, ಇದು ಚೆನ್ನಾಗಿ ಆ ಒಂದು ಬಿಸಿಗೆ ನೀರು ಬಾಯ್ಲ್ ಆಗ್ತಾ ಇರುತ್ತೆ. ಆವಾಗ ಅದರಿಂದ ಒಂದು ಫ್ರೆಶ್ ಆಗಿರೋಂಥ ಒಂದು ಸ್ಮೆಲ್ಲು ನಮಗೆ ಹೊರಗಡೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಮಾಡಿದ್ದೀನಿ ಅಂತ ಹೇಳಿ. ಈ ರೀತಿಯೂ ಸಹ ನೀವು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಈ ಒಂದು ಜಾದ ಪೌಡರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಮನೆಯಲ್ಲೂ ಸಹ ಒಂದು ಪಾಸಿಟಿವ್ ಎನರ್ಜಿನೂ ಸಹ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು.
ನಂತರ ಈ ಒಂದು ಜಾವತ್ ಪೌಡರನ್ನು ನಾವು ದೇವರಿಗೆ ಒಂದು ಕುಂಕುಮ ಇಡೋದಕ್ಕಾಗಲಿ ಮತ್ತು ಅರ್ಶಿನ ಕುಂಕುಮದ ಜೊತೆ ಯಾವ ರೀತಿ ಬೆರೆಸ್ಕೊಳ್ಳೋದು ಅಂತ ಹೇಳಿ ಸಹ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ತೋರಿಸ್ತಿದ್ದೀನಿ ಅರ್ಶಿನ ಕುಂಕುಮದ ಜೊತೆಗೆ ಯಾವ ರೀತಿ ನಾವು ಈ ಒಂದು ಜಾವತ್ ಪೌಡರ್ನ ಯೂಸ್ ಮಾಡೋದು ಅಂತ ಹೇಳಿ. ಸೊ ನಾನು ಆಲ್ರೆಡಿ ಒಂದು ಪೌಡರ್ನ ಈ ಥರ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಯಾವ ರೀತಿ ನಾನು ಈ ಒಂದು ಅರ್ಶಿನ ಕುಂಕುಮ ಪ್ರತಿ ದಿವಸ ನಾವು ಈ ಒಂದು ಅರ್ಶಿನ ಕುಂಕುಮದ ಹಾಕೊಳ್ತಾ ಇರ್ತೀವಲ್ವ, ಸೊ ಹಾಗಾಗಿ ಆ ಒಂದು ಅರ್ಶಿನ ಕುಂಕುಮದ ಜೊತೆಗೆ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಸಹ ತೋರಿಸ್ತೀನಿ. ಸೊ ಸ್ವಲ್ಪ ಒಂದು ಚೂರು ಒಂದು 2 ಚಿಟಿಕೆಯಷ್ಟು ಅಷ್ಟು ಒಂದು ಜಾವತ್ ಪೌಡರ್ನ ಈ ರೀತಿ ಒಂದು ಕುಂಕುಮಕ್ಕೆ ಹಾಕ್ಕೊಳ್ಳಿ. ಸೊ ಫಸ್ಟು ನಂತರ ಇನ್ನೊಂದು ಸ್ವಲ್ಪ ಈ ಒಂದು ಅರಶಿನದಕ್ಕೆ ಹಾಕ್ಕೊಳ್ಳಿ. ಸೊ ಇದು ನಿಮಗೆ ಸುಮಾರು ಒಂದು 6 ತಿಂಗಳುಗಳ ಕಾಲ ನಮಗೆ ಈ ಒಂದು ಪೌಡರ್ ಸ್ಮೆಲ್ಲು ಉಳಿದಿರುತ್ತೆ. ಸೊ ಹಾಗಾಗಿ ಇದನ್ನು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ಒಂದು ಅರ್ಶಿನದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಫ್ರ್ಯಾಗ್ರೆನ್ಸು, ಆ ಒಂದು ಸ್ಮೆಲ್ ಇರುತ್ತಲ್ವ, ಸೊ ಆ ಒಂದು ಪ್ರತಿ ದಿವಸ ನಾವು ಯಾವಾಗ ಬಾಡಿಗೆ ಅಪ್ಲೈ ಅಂದರೆ ಹಚ್ಕೊಂಡಾಗ ಆಗ ಅದು ನೀಟ್, ಅದು ಆ ಒಂದು ಸ್ಮೆಲ್ಲು ಸಹ ತುಂಬಾ ಚೆನ್ನಾಗೂ ಕೂಡ ತುಂಬ ಟೈಮ್ ಕೂಡ ಇದು ಆ ಒಂದು ಫ್ರ್ಯಾಗ್ರೆನ್ಸು ನಮ್ಮ ಒಂದು ಬಾಡಿಯಲ್ಲಿ ಉಳಿಯುತ್ತೆ. ಸೊ ಇದು ಅಷ್ಟೇ ಈ ಥರ ಒಂದು ಅರ್ಶಿನಕ್ಕೆ ನೋಡಿ ಈ ಥರ ಒಂದು ಬೆರೆಸ್ಕೊಳ್ಬೇಕು. ನಂತರ ಈ ಥರ ಕುಂಕುಮಕ್ಕೂ ಕೂಡ ನಾವು ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ ನೀಟಾಗಿ ನಾವು ಪ್ರತಿನಿತ್ಯ ಯೂಸ್ ಮಾಡ್ತೀವಲ್ವ, ಸೊ ಆ ಒಂದು ಪ್ರತಿನಿತ್ಯ ಕುಂಕುಮ ಅರ್ಶಿನಕ್ಕೂ ಸಹ ನಾವು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಈ ಒಂದು ಪೌಡರ್ನ ತಂದು ಟ್ರೈ ಮಾಡಿ ನೋಡಿ. ತುಂಬಾ ಒಂದು ಪರ್ಫ್ಯೂಮ್ ಸ್ಮೆಲ್, ತುಂಬಾ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಪರ್ಫ್ಯೂಮ್ ಸ್ಮೆಲ್ಲು ನಿಮಗೆ ಸಿಗುತ್ತೆ. ಸೊ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಸೊ ಫೈನಲಿ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಿಕ್ಸ್ ಮಾಡಿಕೊಂಡೆ ಅಂತ ಹೇಳಿ. ಸೊ ಇದು ನಾವು ಪ್ರತಿ ದಿವಸ ದೇವ್ರಿಗಿಡೋದಾಗಿರ್ಬೋದು, ಮತ್ತು ನಾವು ಕೂಡ ಬಳಸ್ತೀವಲ್ವ, ಸೊ ಹಾಗಾಗಿ ಈ ಒಂದು ಇದನ್ನು ಪರ್ಫ್ಯೂಮ್ದು ಇರ್ತಕ್ಕಂಥ ಒಂದು ಜಾವತ್ ಪೌಡರ್ನ ನಾವು ಈ ರೀತಿಯೂ ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಬೋದು ಈ ಒಂದು ಕುಂಕುಮಕ್ಕೆ.
ನಂತರ ನಾವು ಮನೆಯಲ್ಲಿ ಈ ಒಂದು ದೇವ್ರಿಗೆ ಗಂಧ ಎಲ್ಲ ಮಾಡ್ತೀವಲ್ವ, ಸೊ ಆ ಒಂದು ಗಂಧ ಮಾಡೋದಕ್ಕೆ ಸೊ ನಾನು ನೋಡಿ ಇಲ್ಲಿ ಗಂಧದ ಪೌಡರ್ ತೆಗೆದುಕೊಂಡು ಬಂದಿದ್ದೀನಿ. ಸೊ ಈ ಒಂದು ಗಂಧದ ಪೌಡರ್ಗೆ ನಾವು ಯಾವ ರೀತಿ ಜಾವತ್ ಪೌಡರ್ನ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ದೇವ್ರ ಪೂಜೆಗೆ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಸಹ ತೋರಿಸ್ತಿದ್ದೀನಿ. ಸೊ ನೋಡಿ, ಇದು ಗಂಧದ ಪೌಡರು. ಸೊ ಇದು ಪ್ಯೂರ್ ಗಂಧ. ನಿಮಗೆ ಪ್ಯೂರ್ ಗಂಧ ಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿರೋ ಒಂದು ಸ್ಟೋರಲ್ಲೇ ತೆಗೆದುಕೊಳ್ಬೇಕಾಗುತ್ತೆ. ಸ್ವಲ್ಪ ಕಾಸ್ಟ್ಲಿನೂ ಕೂಡ ಆಗಿರುತ್ತೆ. ಸೊ ಪ್ರತಿ ದಿವಸ ನಾವು ದೇವ್ರಿಗೆ ಒಂದು ಅಭಿಷೇಕಕ್ಕಾಗಿರ್ಬೋದು ಮತ್ತು ದೇವ್ರಿಗೆ ಒಂದು ಕುಂಕುಮ ಇಡೋದಕ್ಕಾಗಿರ್ಬೋದು ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ನಂತರ ಇವಾಗ ಒಂದು ಸ್ವಲ್ಪ ಜಾವತ್ ಪೌಡರ್ನ ತೆಗೆದುಕೊಳ್ತಿದ್ದೀನಿ. ಇಲ್ಲಿ ನಾನು ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜಾವತ್ ಪೌಡರ್ನ ತೆಗೆದುಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಇದನ್ನು ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಸೊ ಇದಕ್ಕೆ ನಾನು ಜಾವತ್ ಪೌಡರು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ, ಅದು ಸ್ವಲ್ಪ ನೀರಿತ್ತು, ಅದನ್ನೇ ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಮಿಕ್ಸ್ ಆಯಿತು ಇದು. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅಂತ ಅಂದ್ಕೊಳ್ತೀನಿ. ನಮಗೆ ಯಾವಾಗ ಬೇಕು ಅಂತ ಅಂದಾಗೆಲ್ಲ ನಾವು ಈ ಥರ ಈ ಒಂದು ಜಾವತ್ ಪೌಡರ್ನ ಈ ಥರ ಒಂದು ಗಂಧಕ್ಕೂ ಸಹ ನಾವು ಮಿಕ್ಸ್ ಮಾಡಿಕೊಂಡು ನಾವು ದೇವ್ರಿಗೆ ಎಲ್ಲ ಒಂದು ಅಭಿಷೇಕಕ್ಕಾಗಿರ್ಬೋದು, ಆ ಒಂದು ದೇವ್ರ ಪೂಜೆಗಾಗಿರ್ಬೋದು ಸಹ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಸಹ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಯೂಸ್ಫುಲ್ ಆಗುವಂಥ ಈ ಒಂದು ಪೌಡ್ರು ಸುಮಾರು ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪೌಡರ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಂತರ ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ ಯಾವ ರೀತಿ ಇದನ್ನು ಯೂಸ್ ಮಾಡೋದು ಅಂತ ಹೇಳಿ. ಇಲ್ಲಿಗೆ ಇಲ್ಲಿ ನಾನು ಒಂದು ಟಿಶ್ಯೂ ಪೇಪರ್ ತೆಗೆದುಕೊಂಡಿದ್ದೀನಿ. ಈ ಒಂದು ಟಿಶ್ಯೂ ಪೇಪರ್ನ ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮದು ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ತುಂಬ ಇದು ಬೇಕಾಗುತ್ತೆ ಅಂತ ಹೇಳಿ ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ತೊಂದರೆ ಇಲ್ಲ. ಸೊ ಈ ಒಂದು ಟಿಶ್ಯೂ ಪೇಪರ್ಗೆ ನಾನು ಈ ಒಂದು ಜಾವತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಜಾವತ್ ಪೌಡರ್ನ ಹಾಕ್ಕೊಂಡು ಸೊ ನೋಡಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದು ಸುಮಾರು ಒಂದು 6 ತಿಂಗಳವರೆಗೂ ನಮಗೆ ಈ ಪೌಡರು ಒಂದು ಸ್ಮೆಲ್ ಕೂಡ ನಮಗೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ನೋಡಿ ಈ ಥರ ಹಾಕ್ಕೊಂಡು ಈ ರೀತಿ ಒಂದು ಫೋಲ್ಡ್ ಮಾಡಿಕೊಂಡು ನಿಮ್ಮ ಒಂದು ಮನೆಯಲ್ಲಿ ಈ ಒಂದು ಬಟ್ಟೆ ಇಡ್ತೀವಲ್ವ, ಸೊ ಕಬೋರ್ಡು ವಾರ್ಡ್ರೂಫ್ ಎಲ್ಲ ಇರುತ್ತಲ್ಲ, ಸೊ ಆ ಒಂದು ವಾರ್ಡ್ರೂಫಲ್ಲಿ ನಾವು ಈ ರೀತಿ ಇಡೋದ್ರಿಂದ ಸೊ ಸುಮಾರು ನಾನು ಇದನ್ನು ಒಂದು 2ರಿಂದ 3 ಪಾಕೆಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಸೊ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವು ಇದನ್ನು ನಮ್ಮ ಒಂದು ಸ್ಯಾರಿ ಕಬೋರ್ಡಲ್ಲೂ ಸಹ ನಾವು ಇಟ್ಕೊಳ್ಬೋದು. ಸೊ ಸ್ಯಾರಿ ಕಬೋರ್ಡು, ಪರ್ಸಲ್ಲಿ ನಾವು ಡೈಲಿ ಯೂಸ್ ಮಾಡ್ತಕ್ಕಂಥ ಪರ್ಸ್ ಇರುತ್ತಲ್ಲ, ಸೊ ಆ ಒಂದು ಪರ್ಸಲ್ಲೂ ಸಹ ನಾವು ಇದನ್ನು ಇಟ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗೂ ಇರುತ್ತೆ, ಒಂದು ತುಂಬಾ ಒಂದು ಪಾಸಿಟಿವ್ ವೈಬ್ರೇಷನ್ ಇದರಿಂದ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ, ತುಂಬಾ ಇಷ್ಟ ಆಯಿತು ಈ ಪೌಡರ್. ಹಾಗಾಗಿ ಈ ಒಂದು ಪೌಡರ್ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಿದ್ದೀನಿ. ಸೊ ಇದನ್ನು ನೋಡಿ, ನಾನು ಒಂದು ಮೂರು ಮಾಡ್ಕೊಂಡಿದ್ದೀನಿ. ಸೊ ನಮಗೆ ಬೇಕಾಗಿದ್ದ ಕಡೆ ಎಲ್ಲ ನಾವು ಇದನ್ನು ಇಡ್ಬೋದು. ಈ ಥರ ಮಾಮೂಲಿ ನಾವು ಯಾವ ಥರ ಇಡೋದು ಅಂತಲೂ ಸಹ ನಾನು ತೋರಿಸ್ತೀನಿ. ನಂತರ ಇನ್ನೊಂದು ಈ ಒಂದು ಜಾವತ್ ಪೌಡರಿಂದ ಇನ್ನೊಂದು ತುಂಬಾ ಯೂಸ್ಫುಲ್ ಆಗುವಂಥದ್ದು ಅಂತ ಅಂದರೆ, ಸೊ ನೋಡಿ ಈ ಥರ ಇರುತ್ತಲ್ಲ, ಈ ಒಂದು ಜಾವತ್ ಪೌಡರ್ನ ಸ್ವಲ್ಪ ತೆಗೆದುಕೊಂಡು ಈ ರೀತಿ ನಾವು ನಮ್ಮ ಒಂದು ಬಾಡಿಗೂ ಸಹ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಸೊ ಯಾವುದೇ ರೀತಿ ಇದು ನಮಗೆ ಎಫೆಕ್ಟ್ ಆಗೋದಿಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಆಗೋದಿಲ್ಲ. ಜಸ್ಟ್ ಸ್ವಲ್ಪ ತೆಗೆದುಕೊಂಡು ಈ ರೀತಿ ನಾವು ಈ ಥರ ಮಾಡಿಕೊಂಡ್ರೆ ನಮ್ಮ ಒಂದು ಡೈಲಿ ಏನಾದರೂ ನಾವು ಹೊರಗಡೆ ಹೋದಾಗ ಸೊ ನಮ್ಮ ಒಂದು ಬಾಡಿಯಿಂದ ಈ ಒಂದು ಫ್ರಾಗ್ರೆನ್ಸು ಚೆನ್ನಾಗಿ ಬರ್ತಿರುತ್ತೆ. ಸೊ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಆಗಿರ್ಬೋದು, ಆ ಥರದ್ದೆಲ್ಲ ನಾವು ಇದರಿಂದ ರಿಮೂವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನು ಈ ಥರ ಜಸ್ಟ್ ಈ ಥರ ಹಿಂಗೆ ಅಪ್ಲೈ ಮಾಡಿಕೊಂಡೆ, ಯಾವುದೇ ರೀತಿ ನಮಗೆ ವೈಟ್ ಥರ ಎಲ್ಲ ಏನೂ ಕಾಣಿಸ್ತಿಲ್ಲ ಅಲ್ವಾ. ಸೊ ಇದನ್ನು ನಾವು ತುಂಬಾ ಯೂಸ್ ಮಾಡ್ಕೊಳ್ಬೋದು. ದೇವರ ಒಂದು ಪೂಜೆಗೆ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಗಂಧಕ್ಕೆ, ಅರ್ಶಿನ ಕುಂಕುಮಕ್ಕೆ ಮತ್ತು ಟಿಶ್ಯೂ ಪೇಪರಲ್ಲೆಲ್ಲ ಇಟ್ಟು ಇದನ್ನು ನಾವು ಒಂದು ಕಬೋರ್ಡಲ್ಲೂ ಸಹ ಇಟ್ಕೊಳ್ಬೋದು. ನಂತರ ಇದನ್ನು ದೇವರಿಗೆ ನೀರಿನಿಂದ ಅಭಿಷೇಕನೂ ಸಹ ನಾವು ಮಾಡ್ಕೊಳ್ಬೋದು. ಸೊ ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಈ ಒಂದು ಜಾವತ್ ಪೌಡರು. ಸೊ ನೀವು ಒಮ್ಮೆ ತಂದು ನಿಮ್ಮ ಒಂದು ಮನೆಯಲ್ಲೂ ಸಹ ಇದನ್ನು ನಾನು ಹೇಳಿಕೊಟ್ಟಿರ್ತಕ್ಕಂಥ ಕೆಲವೊಂದು ಟಿಪ್ಸ್ಗಳನ್ನ ಸಹ ಫಾಲೋ ಮಾಡಿ. ಮತ್ತು ಇದನ್ನು ನಾನು ಯಾವ ರೀತಿ ದೀಪಕ್ಕೆಲ್ಲ ಯೂಸ್ ಮಾಡೋದು ಅಂತಲೂ ಸಹ ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಟಿಶ್ಯೂ ಪೇಪರಲ್ಲಿ ಇಟ್ಕೊಂಡಿದ್ನಲ್ಲ, ಇದನ್ನು ನಾನು ಯಾವ ರೀತಿ ಇಡೋದು ಅಂತ ಹೇಳಿದ್ದು ಸಹ ತೋರಿಸ್ತೀನಿ. ಸೊ ನೋಡಿ, ಇದನ್ನು ನೀವು ಈ ಥರ ಒಂದು ಕಾರ್ನರ್ ಸೈಡಲ್ಲೂ ಸಹ ಇಟ್ಕೊಳ್ಬೋದು. ಈ ಸ್ಯಾರಿ ಒಂದು ಕಬೋರ್ಡ್ ಇರುತ್ತಲ್ಲ, ಸೊ ಈ ಒಂದು ಕಬೋರ್ಡಲ್ಲಿ ಈ ಥರ ಸ್ಯಾರಿ ಕಾರ್ನರಲ್ಲೂ ಸಹ ನೀವು ಇಟ್ಕೊಳ್ಬೋದು. ಅಥವಾ ಈ ಥರ ಒಂದು ಒಳಗಡೆ, ಈ ಥರ ಒಂದು ಸ್ಯಾರಿ ಒಳಗಡೆನೂ ಸಹ ನೀವು ಈ ಒಂದು ರೀತಿ ಇಟ್ಕೊಳ್ಬೋದು. ಸೊ ಈ ಥರ ಇಡೋದ್ರಿಂದ ಸ್ಯಾರಿಗೆ ಏನಾದರೂ ನಿಮಗೆ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ ಖಂಡಿತ ಇದರಿಂದ ಯಾವುದೇ ರೀತಿ ಸ್ಯಾರಿಗಳ ಮೇಲೆ ಏನಾದರೂ ಪ್ರಾಬ್ಲಮ್ ಆಗೋದಿಲ್ಲ, ಏನಿಲ್ಲ. ಸೊ ನೋಡಿ, ನಾನು ಯಾವ ರೀತಿ ಇಡ್ತಾ ಇದ್ದೀನಿ ಅಂತ ಹೇಳಿ. ಜಸ್ಟ್ ಒಂದು ಸೈಡಲ್ಲಿ ಇಟ್ಟರು ತೊಂದರೆ ಇಲ್ಲ. ನಿಮಗೆ ಆ ಥರ ಭಯ ಇತ್ತು ಅಂತಂದರೆ ಈ ರೀತಿ ಒಂದು ಸೈಡಲ್ಲಿ ಇಟ್ಟು ಈ ರೀತಿ ಒಂದು ಜಿಪ್ಪನ್ನು ಹಾಕ್ಬಿಡಿ. ಸೊ ನಿಮ್ಮ ಒಂದು ಸ್ಯಾರಿ ಸ್ಟೋರೇಜ್ ಬಾಕ್ಸ್ ಇದು ಕವರೆಲ್ಲ ಇರುತ್ತಲ್ಲ, ಸೊ ಆ ಒಂದು ಇದನ್ನು ನೀವು ಈ ರೀತಿಯೂ ಸಹ ಯೂಸ್ ಮಾಡ್ಕೊಳ್ಬೋದು. ಸೊ ಆವಾಗ ನಿಮಗೆ ಒಂದು ಪರ್ಫ್ಯೂಮ್ ರೀತಿಯಲ್ಲಿ ನಿಮ್ಮ ಒಂದು ಸ್ಯಾರೀಸ್ಗಳಾಗಿರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಈ ರೀತಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಅಥವಾ ನೀವು ಇದು ಸ್ಯಾರಿ ಒಳಗಡೆನೂ ಸಹ ಇಟ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮ್ಗೆ ಆ ಥರ ತೊಂದರೆ ಆಗುತ್ತೆ ಅಂದರೆ ಜಸ್ಟ್ ಈ ಥರ ಒಂದು ಇಟ್ಬಿಟ್ಟು ಈ ರೀತಿ ಜಿಪ್ಪನ್ನು ಕ್ಲೋಸ್ ಮಾಡಿಬಿಟ್ರು ಆಗುತ್ತೆ. ಸೊ ನೋಡಿ, ನಾವು ಇಲ್ಲಿ ಇಟ್ಟಿದ್ದೀನಲ್ಲ, ಸೊ ನಂತರ ಇಲ್ಲೊಂದು ಇಟ್ಟಿದ್ದೀನಿ. ಸೊ ನಂತರ ಈ ಒಂದು ಸ್ಯಾರಿ ಒಂದು ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಸೊ ಈ ಥರ ನೀವು ಕಬೋರ್ಡಲ್ಲಿ ಎಲ್ಲರೂ ನಿಮಗೆ ಯಾವ ಕಾರ್ನರ್ ಎಲ್ಲ ಇರುತ್ತಲ್ಲ, ಸೊ ಆ ಒಂದು ಕಾರ್ನರಲ್ಲಿ ಸಹ ನೀವು ಈ ಥರ ಇಟ್ಕೊಳ್ಬೋದು.
ಸೊ ಇಲ್ಲಿ ನಾನು ದೇವರ ದೀಪಕ್ಕೂ ಸಹ ಈ ಒಂದು ಜಾವತ್ ಪೌಡರ್ನ ಹಾಕಿ ಯಾವ ಥರ ಪೂಜೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ದೇವರ ಒಂದು ಈ ಒಂದು ದೀಪಕ್ಕೆ ಎಣ್ಣೆ ಹಾಕಿರ್ತೀವಲ್ವ, ಈ ಒಂದು ದೀಪದ ಎಣ್ಣೆಗೆ ನಾವು ಈ ಒಂದು ಪೌಡರ್ನ ಹಾಕಬೇಕಾಗುತ್ತೆ. ಸೊ ಅದು ಯಾವ ರೀತಿ ಹಾಕಿಬಿಟ್ಟು ದೀಪ ಹಚ್ಚೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಜಾವತ್ ಪೌಡರ್ ಇದೆಯಲ್ಲ, ಈ ಪೌಡರ್ನ ಈ ರೀತಿ ಎಣ್ಣೆಗೆ ಹಾಕಬೇಕಾಗುತ್ತೆ. ಈ ರೀತಿ ಎಣ್ಣೆಗೆ ಹಾಕೋದ್ರಿಂದ ಅದರ ಒಂದು ಫ್ರಾಗ್ರೆನ್ಸು ಈಚೆಗೆ ಬಂದಾಗ ಒಂದು, ನಾನು ಆಗಲೇ ಹೇಳ್ದಾಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ ಅಂತ ಹೇಳಿದ್ನಲ್ಲ, ಈ ರೀತಿ ದೀಪಕ್ಕೂ ಸಹ ನಾವು ಈ ರೀತಿ ಹಾಕ್ಕೊಳ್ಬೇಕು. ಸೊ ನಾನು ಇದಕ್ಕೆ ಎರಡು ಕಡೆ ದೀಪಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ದೀಪಕ್ಕೂ ಹಾಕ್ಕೊಂಡಿದ್ದೀನಿ. ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ದೀಪ ಹಚ್ಕೊತಿದ್ದೀನಿ. ಸೊ ಈ ಒಂದು ಬಿಸಿ ಆದಮೇಲೆ ಆ ಒಂದು ಪೌಡರ್ ಹಾಕಿರ್ತೀವಲ್ವ, ಆ ಒಂದು ಪೌಡರ್ದು ಒಂದು ಸ್ಮೆಲ್ಲು ಮನೆಗೆಲ್ಲ ಸ್ಪ್ರೆಡ್ ಆಗುತ್ತೆ. ಮತ್ತು ಒಂದು ಪೂಜೆ ಮಾಡಿದಾಗ ಒಂದು ಯಾವ ಥರ ಫ್ರೆಶ್ನೆಸ್ ಫೀಲ್ ಬರುತ್ತಲ್ಲ, ಆ ಫೀಲ್ ಕ್ರಿಯೇಟ್ ಆಗಿರುತ್ತೆ ಮನೆಯಲ್ಲೆಲ್ಲ. ಸೊ ಹಾಗಾಗಿ ಈ ಒಂದು ಜಾವತ್ ಪೌಡರ್ನ ಈ ಒಂದು ದೀಪಕ್ಕೂ ಸಹ ನಾವು ಹಾಕಿ ಯೂಸ್ ಮಾಡ್ಬೋದು. ಇದನ್ನು ನಾವು ಒಂದು ಪೌಡರ್ ಅಂದರೆ ಈ ಪೌಡರ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡು ನಾವು ಒಂದು ಕ್ಯೂಬ್ಸ್ ಥರ ಮಾಡಿ ಅದನ್ನು ಸಹ ನಾವು ಪ್ರತಿ ದಿವಸ ನಾವು ಈ ಒಂದು ಹೊರಗಡೆಯಿಂದ ತೆಗೆದುಕೊಂಡು ಬಂದು ನಾವು ಈ ಒಂದು ಧೂಪದ್ದು ಅಂತ ಹೇಳ್ತೀವಲ್ವ, ಸೊ ಅದನ್ನು ಮಾಡ್ತೀವಲ್ವ, ಆ ರೀತಿಯೂ ಸಹ ನಾವು ಮಾಡ್ಕೊಳ್ಬೋದು. ಈ ಸಾಂಬ್ರಾಣಿ ಎಲ್ಲ ಮಾಡಿಕೊಡ್ತೀವಲ್ವ, ಅದನ್ನು ನಾವು ಈ ಥರ ನಾವು ಮನೆಯಲ್ಲೇ ತೊಗೊಂಡು ಬಂದು ನ್ಯಾಚುರಲ್ಲಾಗಿ ನಾವೇ ಮಾಡ್ಕೊಳ್ಬೋದು. ಸೊ ಯಾವುದೇ ರೀತಿ ಆರ್ಟಿಫಿಷಿಯಲ್ಲು ಅದೆಲ್ಲ ಆದಷ್ಟು ನೀವು ಇದನ್ನು ಜಾವತ್ ಪೌಡರ್ನ ಬ್ರ್ಯಾಂಡ್ ಸೈಕಲ್ ಬ್ರ್ಯಾಂಡ್ಸಲ್ಲಿ ಆ ಥರದ್ರಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾವುದೇ ಕೆಮಿಕಲ್ಲು ಆ ಥರ ಒಂದು ಬ್ರ್ಯಾಂಡಲ್ಲಿ ಮಿಕ್ಸ್ ಆಗಿರೋದಿಲ್ಲ. ಹಾಗಾಗಿ ಈ ಒಂದು ಜಾವಾತ್ ಪೌಡರ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡಿದ್ರಲ್ಲ, ಸೊ ನಿಮ್ಮ ಒಂದು ಮನೆಗಳಲ್ಲೂ ಸಹ ಈ ಒಂದು ಪೌಡರ್ನ ಯೂಸ್ ಮಾಡಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಬರ್ತಿರೋದ್ರಿಂದ ಲಕ್ಷ್ಮಿಗೆ ಈ ಒಂದು ಜಾವತ್ ಪೌಡರು ತುಂಬಾ ಶ್ರೇಷ್ಠವಾದದ್ದು. ಸೊ ನೀವು ಕೂಡ ನೋಡಿ, ದೇವರಿಗೆ ನಾನು ಗಂಧದ ರೀತಿಯಲ್ಲಿ ಇಟ್ಟಿದ್ದೀನಿ. ಸೊ ಗಂಧದ ಒಳಗೆ ಈ ಒಂದು ಜಾವತ್ ಪೌಡರ್ನ ಹಾಕಿ ಅದನ್ನು ಯೂಸ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ಉಪಯೋಗವಾದ ಮಾಹಿತಿ ಸಿಕ್ತು ಅಂತ ತಿಳ್ಕೊಳ್ತೀನಿ. ಸೊ ಈ ಒಂದು ಜಾವತ್ ಪೌಡರ್ನ ಯಾವ ರೀತಿ ಯೂಸ್ ಮಾಡೋದು ಅಂತಲೂ ನಿಮಗೆಲ್ಲ ತಿಳಿಸಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ತಿಳಿಸ್ತಾ thank you for watching.